ಜೈ ಬೋಲೋ ಭಾರತ್ ಮಾತಾ ಕಿ ಜೈ, ಕಾಂಗ್ರೆಸ್ ಪಾರ್ಟಿ ಕಿ. ಮನುಷ್ಯ ಇವತ್ತು ನಮ್ಮ ಮಧ್ಯೆ ನಮ್ಮ ಆವಣಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ನೀಲ್ಕಂಠೇಗೌಡರು ಇಲ್ಲದೆ ಇರ್ಬೋದು, ಆದರೆ ಬದುಕಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯ ತಾನು ಬದುಕಿರ್ತಕ್ಕಂಥ ಬದುಕು ಆತನ ಸಾವಿನಲ್ಲಿ ಕಾಣಿಸ್ತದೆ ಅನ್ನೋದಕ್ಕೆ ನಮ್ಮ ನೀಲಕಂಠೇಗೌಡರು ಉತ್ತಮ ಉದಾಹರಣೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಆವತ್ತು ಅಲ್ಲಿ ಮೇಲಗಾಣಿಯಲ್ಲಿ ಏನು ಹತ್ತನೇ ತಾರೀಕು ಅವ್ರು ತೀರ್ಕೊಂಡ್ರು, ಹನ್ನೊಂದನೇ ತಾರೀಕು ಅವರ ಪಾರ್ಥಿವ ಶರೀರವನ್ನು ಮೇಲಗಾಣಿಗೆ ತೆಗೆದುಕೊಂಡು ಹೋದಾಗ ಅಲ್ಲಿ ಬಂದ್ ಬಂದಿರತಕ್ಕಂಥ ಎಲ್ಲ ಪಕ್ಷಗಳ ನಾಯಕರು ಅವರನ್ನ ಕೊಂಡಾಡಿದ್ದು, ಅವರ ಬಗ್ಗೆ ಹೇಳಿದ್ದು. ನನಗೆ ಮೊದಲಿಂದನೂ ಮೇಲಗಾಣಿ ಬಗ್ಗೆ ನನಗೆ ಗೊತ್ತಿತ್ತು. ಮೇಲಗಾಣಿಯಲ್ಲಿ ನಾಲ್ಕು ಸಮುದಾಯಗಳಿದ್ದಾವೆ. ಒಂದು
ಸಲಹೆ ಕೊಡು ನಾರಾಯಣಸ್ವಾಮಿ, ಯಾಕೆ ಮಾಡ್ಬೇಕು, ಏನ್ ಮಾಡ್ಬೇಕಂತ. ಎಟ್ಲ ಸಾಮಾಜಿಕ ಕಾರ್ಯಕ್ರಮ ಎಟ್ಲ ಸೇರಲ್ಲ చెప్పు. మాట్లాడు.
ಮೇಲ
ಆಯ್ ಆಯ್ చెప్పు.
ಮೇಲ ಮೇಲಗಾಣಿಯಲ್ಲಿ ನಾಲ್ಕು ಸಮುದಾಯಗಳಿದ್ದಾವೆ. ಒಂದು ಒಕ್ಕಲಿಗ ಸಮುದಾಯ, ಎರಡನೇದು ಬೋವಿ ಸಮುದಾಯ, ಮೂರನೇದು ಮಾದಿಗ ಸಮುದಾಯ, ನಾಲ್ಕನೇದು ರೈಟ್ ವಲಯ. ಈ ನಾಲ್ಕು ಸಮುದಾಯಗಳು ಮೇಲಗಾಣಿಯಲ್ಲಿ ಗ್ರಾಮದಲ್ಲಿದ್ದಾವೆ. ಆದರೆ ಅಲ್ಲಿ Congress, J D S, B J P ಎಲ್ಲ ಇದೆ. ಆದ್ರೆ ಈ ಸಮುದಾಯಗಳ ಮಧ್ಯೆ ಆ ಅವನು ಆ ಜಾತಿ ಇವನು ಈ ಜಾತಿ ಅನ್ನೋದಿಲ್ಲ, ಅವರು ಬಾವ ಬಾಮೈದ ಅಂತ ಕರ್ಕೊಳ್ಳೋದು ಅಲ್ಲಿ. ಆ ಒಂದು ಇದು ಮುಳಬಾಗಿಲು ತಾಲೂಕಿನ ಎಲ್ಲಾ ಹಳ್ಳಿಗಳಲ್ಲೂ ಇರಬೇಕಾಗಿತ್ತೇನೋ, ಚೆನ್ನಾಗಿತ್ತೇನೋ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ. ಇವತ್ತು ತಾವು ಇಲ್ಲಿ ಸೇರಿ ಅಂತ ಒಂದು ಒಬ್ಬ ಚತುರನ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಇವತ್ತು ಮಾಡಬೇಕು ಅಂತ ತಾವಿಲ್ಲಿ ಸೇರಿದ್ದೀರಿ. ಅದಕ್ಕೆ ನಮ್ಮ ಸಹಕಾರ, ಸಂಪೂರ್ಣ ಸಹಕಾರ ಇರ್ತದೆ, ನಮ್ಮನ್ನ ಸಂಪೂರ್ಣವಾದಂತ ಸಹಕಾರ ಇರ್ತದೆ ಅಂತ ಹೇಳ್ತಾ, ನಾವು ಎಲ್ಲೇ ಕಾರ್ಯಕ್ರಮ ಮಾಡಿದ್ರೆ ನಾವು ಆ ಕಾರ್ಯಕ್ರಮಕ್ಕೆ ನಮ್ಮ ಸಂಪೂರ್ಣವಾದಂತ ಸಹಕಾರ ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೇನೆ.